ವೀಕ್ಷಕ ನಮಸ್ಕಾರ. ಇವತ್ತೇನು ಇಲ್ಲಿ ಬನ್ನೂರಿನ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಒಟ್ಟಾರೆ ಸೇರಿಕೊಂಡು ಇವತ್ತು ಸಮನ್ವಯದಿಂದ ಇವತ್ತು ಮನೆ ಮನೆಗೆ ಒಂದು ಪಾಂಪ್ಲೆಟ್ಸ್ ಹಂಚೋ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರು ಮತ್ತು ಹಾಗೆಯೇ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ರಾಮ ಮಂದಿರದ ಸನ್ನಿಧಿಯಿಂದ ಪೂಜೆ ಮಾಡಿಕೊಂಡು ಇವತ್ತು ಮನೆ ಮನೆಗೆ ಕರಪತ್ರಗಳನ್ನ ತಲುಪಿಸುವಂಥದ್ದು ಮೋದಿಯವರ ಏನು ಅವರು ಮಾಡಿರೋಂಥ ಇಡೀ ಎಲ್ಲ ದೇಶದಲ್ಲಿರುವಂತಹ ಏನು ಅವರು ಅನುದಾನಿತವಾದಂತಹ ಕಾರ್ಯಕ್ರಮಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಇವತ್ತು ಹೇಳ್ತಾ ಮನೆ ಮನೆಗೆ ಕರಪತ್ರ ಹಂಚ್ತಾ ಇದ್ದಾರೆ. ಸರ್ ನಮಸ್ಕಾರ. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಸಮನ್ವಯದಿಂದ ಇವತ್ತು ಮನೆ ಮನೆ ಕರಪತ್ರ ಹಂಚ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
ಒಳ್ಳೆಯದು ಅಂತ ಅನ್ಕೋತೀನಿ.
ಹಾಂ, ಓಕೆ.
ಮಾಡಲಿ.
ನಮ್ಮವ್ರು ಬಿಟ್ಬಿಡಕ್ಕಾಗಲ್ಲ ನಮಗೆ. ಸೂಚಕನಾಗಿದ್ದ ಕಳೆದ ಬಾರಿ.
ಹ್ಮ್.
ದೇಶಕ್ಕೋಸ್ಕರ ಈಗ ನಮಗೋಸ್ಕರ.